ಇದ್ದಾರೆ. ನಾಳೆ ಒಂದು ದಿನ ಮಾತ್ರ ಮುಷ್ಕರ ನಡೆಸಬೇಡಿ, PIL ವಿಚಾರಣೆ ಮುಂದೂಡಿದ ಕೋರ್ಟ್ ಒಂದು ದಿನದ ಮಟ್ಟಿಗೆ ಮುಷ್ಕರ ನಡೆಸದಂತೆ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ಇದು ಹೈಕೋರ್ಟ್ ಆದೇಶ. ಇದು ನಾಳೆಗೆ PIL ವಿಚಾರಣೆಯನ್ನು ಮುಂದೂಡಿಕೆ ಮಾಡಿದೆ ಕೋರ್ಟ್. ನಾಳೆ ಒಂದು ದಿನದ ಮಟ್ಟಿಗೆ ಮಾಡಬೇಡಿ, ವೆಯ್ಟ್ ಮಾಡಿ, ಸರ್ಕಾರಕ್ಕೆ ಒಂದು ದಿನ ಕಾಲಾವಕಾಶ ಕೊಡಿ ಅಂತ ಹೇಳಿ ಕೋರ್ಟ್ ಹೇಳಿದೆ. ಸರ್ಕಾರ ಸಾರಿಗೆ ನಿಗಮಗಳಿಗೆ, 4 ನಿಗಮಗಳೇನಿದ್ದಾವೆ ಆ 4 ನಿಗಮಗಳು ಸೇರಿದಂತೆ ಸರ್ಕಾರಕ್ಕೂ ಕೂಡ ಕಾಲಾವಕಾಶವನ್ನು ನೀಡಲಾಗಿದೆ. ನಾಳೆ ಒಂದು ದಿನ ಹೈಕೋರ್ಟ್ ಆದೇಶದಂತೆ ಮುಷ್ಕರ ನಡೆಯಲ್ಲ. ಆದರೆ ನಾಳೆಯೇ ಡೆಡ್ಲೈನ್ ಅಂತ ಹೇಳಿದ್ರೆ ಸರ್ಕಾರ ಯಾವ ರೀತಿಯ ತೀರ್ಮಾನವನ್ನು ಸರ್ಕಾರ ತೆಗೆದುಕೊಳ್ಳುತ್ತೆ ತೀರ್ಮಾನವನ್ನು ನೋಡಬೇಕಾಗಿದೆ. ಯಾಕಂದರೆ ಇವತ್ತು ಜಂಟಿ ಕ್ರಿಯಾ ಸಮಿತಿಯ ಜೊತೆಗೆ 2.5 ತಾಸು ಚರ್ಚೆ ನಡೆದಿದೆ. ನಿಮ್ಮ ಬೇಡಿಕೆಗಳೇನು, ಆ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಏನೆಲ್ಲ ಮಾಡಬಹುದು ಅಂತ ಹೇಳಿ ಚರ್ಚೆ ನಡೆದಿದೆ. ಅದೆಷ್ಟೇ ಸುದೀರ್ಘವಾದ ಚರ್ಚೆಯಾಗಿದ್ದರೂ ಕೂಡ, 2.5 ಗಂಟೆಗಳ ಚರ್ಚೆಯಾಗಿದ್ದರೂ ಕೂಡ ಸರ್ಕಾರ ಈ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದೆ. 38 ತಿಂಗಳುಗಳ ಅರಿಯರ್ಸನ್ನು 14 ತಿಂಗಳಿಗೆ ಕಡಿತಗೊಳಿಸಿ ಅಂತ ಕೇಳಿಕೊಂಡಿದ್ದಾರೆ. ನೋಡಿ ಏನಾಗುತ್ತೆ ಟೆಕ್ನಿಕಲಿ, ಯಾವಾಗ ಸಾರಿಗೆ ಸಿಬ್ಬಂದಿಗಳ ಸಂಬಳ ಜಾಸ್ತಿ ಆಗುತ್ತೋ ಆ ಸಂಬಳದ ಪ್ರಕಾರವೇ ಜಾರಿ ಆದಂಥ ದಿನದಿಂದ, ಸಂಬಳ ಹೆಚ್ಚಿಗೆ ಆದಂಥ ದಿನದಿಂದಲೇ ಪೂರ್ವಾನ್ವಯವಾಗುವಂತೆ ಅದನ್ನು ಕೊಡಬೇಕಾಗತ್ತೆ. ಬಟ್ ಇಲ್ಲಿ ಪೂರ್ವಾನ್ವಯವಾಗುವಂಥ 38 ತಿಂಗಳ ಬಾಕಿ ಇದೆ, ಅದನ್ನು ಕೊಡಲಿಕ್ಕೆ ಸರ್ಕಾರ ಒಪ್ಪಿಲ್ಲ. ಹೀಗಾಗಿ ಜಂಟಿ ಕ್ರಿಯಾ ಸಮಿತಿ ಹಾಗೂ ಸರ್ಕಾರದ ನಡುವೆ ಒಪ್ಪಂದ ಏರ್ಪಟ್ಟಿಲ್ಲ, ಮುರಿದು ಬಿದ್ದಿದೆ. ನಾಳೆ ಸಾರಿಗೆ ನೌಕರರು ಬೀದಿಗಿಳಿದು ಹೋರಾಟ ಮಾಡುವಂಥ ತೀರ್ಮಾನವನ್ನು ಮಾಡಿದ್ರು. ಆದರೆ ಹೈಕೋರ್ಟ್ ಆದೇಶದ ಪ್ರಕಾರ ಸರ್ಕಾರಕ್ಕೆ ಒಂದು ದಿನ ಗಡುವನ್ನು ಕೊಡಬೇಕಾಗಿದೆ. ಆದರೂ ಕೂಡ ಎಲ್ಲೊಂದು ಕಡೆ ಅಂದರೆ ಅಸ್ತವ್ಯಸ್ತ ಸ್ಪಷ್ಟ ಚಿತ್ರಣ ಕಾಣಿಸ್ತಾ ಇಲ್ಲ ಈ ವಿಚಾರದಲ್ಲಿ. ಸರ್ಕಾರಕ್ಕೆ ಡೆಡ್ಲೈನ್ ಇದು, ನಾಳೆ ಒಂದು ದಿನದ ಒಳಗಾಗಿ ಬಗೆಹರಿಸಬೇಕಾಗಿದೆ. ಇಲ್ಲವಾದರೆ ಸಾರಿಗೆ ನೌಕರರ ಹೋರಾಟದ ಬಿಸಿಯನ್ನು ಸರ್ಕಾರ ಅನುಭವಿಸಬೇಕಾಗತ್ತೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸ್ವಾಮಿ ನೀಡ್ತಾರೆ. ಸ್ವಾಮಿ, ಗಮನಿಸ್ತಾ ಇದ್ದೀವಿ, ಸಾರಿಗೆ ಸಿಬ್ಬಂದಿಗಳ ಬೇಡಿಕೆಗಳ ಪಟ್ಟಿ ಬಹಳ ದೊಡ್ಡದಾಗಿತ್ತು, ಬಟ್ ಸರ್ಕಾರದ ಸ್ಪಂದನೆ ಬಹಳ ಚಿಕ್ಕದಾಗಿತ್ತು. ಹೀಗಾಗಿ ಒಪ್ಪಂದ ಏರ್ಪಟ್ಟಿಲ್ಲ. ಆದೇಶ, ಹೈಕೋರ್ಟ್ ಆದೇಶ ಇದೆ, ನಾಳೆ ಪ್ರತಿಭಟನೆ ಮಾಡಬಾರ್ದು ಅಂತ ಹೇಳಿ. ಹಾಗಾದರೆ KSRTC ಸಿಬ್ಬಂದಿ ಮುಂದಿರುವಂಥ ಆಯ್ಕೆ ಯಾವುದು?
ದಶರಥ್, ಇವತ್ತು ಸಾರಿಗೆ ನೌಕರರ ಹಲವು ಬೇಡಿಕೆಗಳಿಗೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮಹತ್ವದ ಸಭೆ ನಡೆಯಿತು. ಹಲವು ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿಯ ಮುಖಂಡರು ಹಾಗೂ ಸಾರಿಗೆ ಸಂಘಟನೆಗಳ ಮುಖಂಡರು ಭಾಗಿಯಾಗಿದ್ದರು. ಪ್ರಮುಖವಾಗಿ ಹಲವು ಬೇಡಿಕೆಗಳನ್ನ ಇಟ್ಟು ಆ ಸರ್ಕಾರಕ್ಕೆ ಒಂದು ರೀತಿಯ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಯಾಕೆಂದ್ರೆ ಕಳೆದ ಬಾರಿ ಕಳೆದ ಸರ್ಕಾರ ಇದ್ದಾಗ್ಲೂ ಕೂಡ ಹಲವು ಸಮಸ್ಯೆಗಳನ್ನ, ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ರು. ಆದ್ರೆ ಯಾವುದೇ ಕೂಡ ಫಲಪ್ರದ ಆಗಿರ್ಲಿಲ್ಲ. ಈಗ ಮತ್ತೆ ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತೆ ಸರ್ಕಾರದ ಮುಂದೆ ಮನವಿಯನ್ನ ಮಾಡಿದ್ರು, ಬೇಡಿಕೆಯನ್ನು ಇಟ್ಟಿದ್ರು. ಹಲವು ಸಮಸ್ಯೆಗಳನ್ನ ಇಟ್ಟುಕೊಂಡು ಇವತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ಮನವಿಯನ್ನ ಕೂಡ ಮಾಡಿದ್ರು. ಸಾಕಷ್ಟು 2ರಿಂದ 2.5 ಗಂಟೆವರೆಗೂ ನಡೆದಂತಹ ಒಂದು ಸತತವಾಗಿ ನಡೆದಂತ ಸಭೆ.
2.5 ಗಂಟೆವರೆಗೂ ನಡೆದಂಥ ಒಂದು ಸತತವಾಗಿ ನಡೆದಂಥ ಸಭೆಯಲ್ಲಿ ಯಾವುದೇ ಒಂದು ರಾಜಿ ಸಂಧಾನವಾಗಲಿ ಅಥವಾ ಮಾತುಕತೆ ಆಗಲಿ ಕೂಡ ಯಶಸ್ವಿ ಆಗಿಲ್ಲ, ವಿಫಲ ಆಗಿದೆ ಅನ್ನೋದು ಸ್ಪಷ್ಟವಾಗಿರುವಂಥದ್ದು. ಅಂದರೆ ಸಾರಿಗೆ ನೌಕರರು ಪ್ರಮುಖವಾಗಿ 8ರಿಂದ 10 ಸಮಸ್ಯೆಗಳನ್ನು ಒಂದು ಮನವಿಗಳನ್ನು ಸರ್ಕಾರದ ಮುಂದಿಟ್ಟಿದ್ರು. ಅದರಲ್ಲಿ ಪ್ರಮುಖವಾಗಿ 3 ಬೇಡಿಕೆಗಳನ್ನಾದರೂ ಈಡೇರಿಸಬೇಕು ಎಂಬ ಮನವಿಯನ್ನು ಸಿಎಂ ಸಿದ್ದರಾಮಯ್ಯನವರಿಗೆ ಮಾಡಿರುವಂಥದ್ದು. ಪ್ರಮುಖವಾಗಿ ಈ 3 ಬೇಡಿಕೆಗಳನ್ನು ನೋಡೋದಾದ್ರೆ 38 ತಿಂಗಳಿಂದ ಬಾಕಿ ಇರುವಂತಹ ಒಂದು ವೇತನ ಭತ್ಯೆ ಸೇರಿದಂತೆ 25% ಏನು ಸಂಬಳವನ್ನು ಹೆಚ್ಚಿಗೆ ಮಾಡಬೇಕು. ಮೂರನೇದಾಗಿ ಸರ್ಕಾರಿ ನೌಕರರ ರೀತಿಯೇ ನಮ್ಮ ಸಾರಿಗೆ ನೌಕರರನ್ನು ಕೂಡ ಪರಿಗಣಿಸಬೇಕು ಎಂಬ 3 ಬೇಡಿಕೆಯನ್ನ ಸಿಎಂ ಸಿದ್ದರಾಮಯ್ಯನವರ ಮುಂದೆ ಇಟ್ಟಿದ್ರು. ಸಭೆಯಲ್ಲೂ ಕೂಡ ಪ್ರಮುಖವಾದ ಚರ್ಚೆ ಆಗಿತ್ತು. ಆದರೆ ಇದಕ್ಕೆ ಸರ್ಕಾರ ಯಾವುದೇ ರೀತಿ ಒಂದು ಸ್ಪಂದನೆ ಕೊಟ್ಟಿಲ್ಲ, ಒಪ್ಪಿಗೆ ಕೊಟ್ಟಿಲ್ಲ. ಅಂದರೆ ಕೆಲವೊಂದು ಡಿಮ್ಯಾಂಡ್ಗಳನ್ನ ಮಾಡೋದಕ್ಕೆ ಇನ್ನಷ್ಟು ನಮಗೆ ಸಮಯಾವಕಾಶ ಬೇಕು, ಹಾಗಾಗಿ ಇನ್ನೂ ಸಮಯ ಬೇಕು ಎಂಬ ಒಂದು ಮನವಿಯನ್ನ ಮಾಡಿದ್ರು. ಒಂದಿಷ್ಟು ರಾಜಿ ಸಂಧಾನವನ್ನು ಕೂಡ ಮಾಡಿದಂಥದ್ದು. ಆದರೆ ಯಾವುದಕ್ಕೂ ಒಪ್ಪದಂತಹ ಒಂದು ಜಂಟಿ ಕ್ರಿಯಾ ಸಮಿತಿಯ ಒಂದು ಸದಸ್ಯರು, ಅಂದರೆ ಸಾರಿಗೆ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರು ಯಾವುದಕ್ಕೂ ಕೂಡ ಒಪ್ಪಿಲ್ಲ. ಅಂದರೆ ಸರ್ಕಾರದ ಒಂದು ತೀರ್ಮಾನಕ್ಕೆ ನಾವು ಒಪ್ಪೋದಿಲ್ಲ, ನಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನೋದು ಕೂಡ ಈಗ ನೇರವಾಗಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿರುವಂಥದ್ದು. ಅಂದರೆ ಸರ್ಕಾರ ಸಾಕಷ್ಟು ನಮ್ಮನ್ನ ಮನವೊಲಿಸಲಿಕ್ಕೆ ಮುಂದಾಗಿತ್ತು. ಬೇಡಿಕೆಗಳನ್ನು ಈಡೇರಿಕೆಗೆ ಒಂದಿಷ್ಟು ಸಮಯಾವಕಾಶವನ್ನು ಕೇಳಿದ್ರು. ಆದರೆ ಕಳೆದ ಸರ್ಕಾರ ಇದ್ದಾಗಲೂ ಕೂಡ ನಾವು ಸಾಕಷ್ಟು ಸಮಸ್ಯೆಗಳನ್ನು ಹೇಳ್ಕೊಂಡಿದ್ವು, ಅಲ್ಲೂ ಕೂಡ ಸಮಸ್ಯೆಗೆ ಪರಿಹಾರ ಆಗಿರಲಿಲ್ಲ. ಹಾಗಾಗಿ ಈ ಮನವಿಗೆ, ಸರ್ಕಾರದ ಮನವಿಗೆ ನಾವು ಒಪ್ಪೋದಿಲ್ಲ ಎಂಬ ನೇರವಾಗಿ ಹೇಳಿಕೆ ಕೊಟ್ಟಿರುವಂಥದ್ದು. ಅದೇ ಪ್ರಮುಖವಾಗಿ ನಾಳೆಯಿಂದ ನಮ್ಮ ಪ್ರತಿಭಟನೆ, ನಮ್ಮ ಆ ಸ್ವರೂಪದ ಎಚ್ಚರಿಕೆಯನ್ನ ನಾವು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತೀವಿ ಎಂಬ ನೇರವಾಗಿ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರಾದಂತಹ ಅನಂತ್ ಸುಬ್ರಾವ್ ಕೂಡ ಹೇಳ್ತಾ ಇದ್ರು, ಸರ್ಕಾರ ನಾವು 38 ಬೇಡಿಕೆಗಳನ್ನ, ಅಂದ್ರೆ 38 ತಿಂಗಳ ಏನು ವೇತನ ಭತ್ಯೆ ಸೇರಿದಂತೆ ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸಬೇಕು ಎಂಬ ವಿಚಾರವನ್ನ ಮುಂದೆ ಇಟ್ಟಿದ್ರು. ಆದ್ರೆ ಯಾವುದಕ್ಕೂ ಸರ್ಕಾರ ಒಂದು ಒಪ್ಪಿಗೆಯನ್ನು ನೀಡಿರಲಿಲ್ಲ. ಹಾಗಾಗಿ ನಾವು ನಮ್ಮ ಮನವಿಗೆ ಸರ್ಕಾರ ಸ್ಪಂದಿಸಿಲ್ಲ. ಹಾಗಾಗಿ ನಮ್ಮ ಹೋರಾಟ ನಡೆಯುತ್ತೆ. ನಾಳೆ ಬೆಳಗ್ಗೆಯಿಂದ ನಮ್ಮ ಹೋರಾಟ ನಡೆಯುತ್ತೆ. ಸಮಸ್ಯೆ ಬಗೆಹರಿಯುವವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ ಎಂಬ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಅಂದ್ರೆ ನಮ್ಮ ಸಮಸ್ಯೆಗಳಿಗೆ ಯಾವಾಗ ಪರಿಹಾರ ಸಿಗುತ್ತೆ ಅಲ್ಲಿ ಆ ನಂತರ ನಾವು ಸರ್ಕಾರದ ಮನವಿಗೆ ಸ್ಪಂದಿಸ್ತೀವಿ, ಅಲ್ಲಿವರೆಗೂ ನಮ್ಮ ಹೋರಾಟ ಸತತವಾಗಿ ಮುಂದುವರಿಯುತ್ತೆ ಎಂಬ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಅಂದ್ರೆ ಇವತ್ತು ನಡೆದಂಥ ಒಂದು ಪ್ರಮುಖವಾದ ಒಂದು ಸಭೆ ಸಂಪೂರ್ಣವಾಗಿ ವಿಫಲ ಆಗಿರುವಂಥದ್ದು. ದಶರಥ್,
ಎಸ್, ಈಗ ಹೈಕೋರ್ಟ್ ಆದೇಶ ಬೇರೆ ಇದೆ. ಹೈಕೋರ್ಟ್ ಆದೇಶ ಇದೆ ಅಂತ ಹೇಳಿದ್ರೆ ಪ್ರತಿಭಟನೆ ಮಾಡಲಿಕ್ಕೆ ಸಾರಿಗೆ ಸಿಬ್ಬಂದಿಗೆ ಅವಕಾಶ ಇರುವುದಿಲ್ಲ. ಆದರೂ ಕೂಡ ಒಂದು ಸ್ಪಷ್ಟ ಚಿತ್ರಣ ಸಿಗ್ತಾ ಇಲ್ಲ. ಸರ್ಕಾರಕ್ಕೆ ಕೇವಲ ಒಂದು ದಿನದ ಗಡುವು, ಇಷ್ಟೂ ದಿನಗಳ ಕಾಲ ಈ ಸಮಸ್ಯೆಯನ್ನು ಪೆಂಡಿಂಗ್ ಇಟ್ಕೊಂಡು ಬಂದಿದ್ದಂಥ ಸರ್ಕಾರ ಇದೀಗ ಒಂದೇ ದಿನದಲ್ಲಿ ಸಮಸ್ಯೆಯನ್ನು ಬಗೆಹರಿಸುವಷ್ಟು ಶಕ್ತವಾಗುತ್ತಾ ಅಂತ?
ಖಂಡಿತ ದಶರಥ್, ಈಗಾಗಲೇ ಸಾಕಷ್ಟು ಸಭೆಯಲ್ಲಿ ಮನವಿಗಳಾಗಿದೆ. ಮನವಿಗೆ ಸಂಬಂಧಪಟ್ಟಂತೆ ಏನು ಆ ಸರ್ಕಾರ ಕೂಡ ಒಂದಿಷ್ಟು ಮನವೊಲೈಕೆಗೆ ಪ್ರಯತ್ನ ಪಡೆದುಂಟು. ಅಂದರೆ ಏನೆಲ್ಲ ಖರ್ಚು ವೆಚ್ಚಗಳಾಗುತ್ತೆ ಆ ಖರ್ಚು ವೆಚ್ಚಗಳಿಗೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಜೊತೆ ಮಾತಾಡ್ತೀರಿ. ಆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಸುವ ಕೆಲಸವನ್ನು ನಾವು ಸರ್ಕಾರ ಮಾಡುತ್ತೆ ಎಂಬ ಭರವಸೆಯನ್ನು ಕೊಟ್ಟಿದ್ರು. ಅದೇ ಅದನ್ನು ಈಡೇರಿಸೋದು ಯಾವಾಗ ಅನ್ನೋದು ಕೂಡ ಸಾರಿಗೆ ನೌಕರ ಪ್ರಮುಖವಾದ ಒಂದು ಪ್ರಶ್ನೆ ಆಗಿತ್ತು. ಅಂದರೆ ನಾವು ಹಲವು ವರ್ಷಗಳಿಂದ ನಮ್ಮ ಹೋರಾಟ ಆಗ್ತಾ ಇದೆ, ಹೋರಾಟಗಳಿಗೆ ಮುಕ್ತಿ ಸಿಗ್ತಾ ಇಲ್ಲ. ಈ ಮುಕ್ತಿ ಹೊಂದೋದು ಯಾವಾಗ? ನಾವು ಪ್ರತಿ ಬಾರಿ ಸಮಸ್ಯೆಗಳನ್ನು ಹೇಳ್ಕೊಂಡು ಬಂದಾಗಲೂ ಕೂಡ ನಮ್ಮ ಸಮಸ್ಯೆಗಳಿಗೆ ಭರವಸೆ ಸಿಕ್ಕಿದೆ ಹೊರತು ಅದನ್ನ ಏನು ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ನಾವು ಸರ್ಕಾರದ ಒಂದು ಮನವಿಗಾಗಲಿ ಸರ್ಕಾರದ ಒಂದು ಸ್ಪಂದನೆಗೆ ಒಪ್ಪಿಲ್ಲ ಅನ್ನೋದು ಒಂದು ಕಡೆ. ಜೊತೆಗೆ ಈಗಾಗಲೇ ನಾಳೆಯಿಂದ ಯಾರ್ಯಾರು ಹೋರಾಟದಲ್ಲಿ ಭಾಗಿಯಾಗಬೇಕು ಅನ್ನೋದು ನಿರ್ಧಾರ ಆಗಿತ್ತು. ಆ ನಿರ್ಧಾರಕ್ಕೆ ತಾವು ಸಂಬಂಧಪಟ್ಟಂತೆ ಸರ್ಕಾರ ಕೂಡ ಎಸ್ಮಾವನ್ನು ಜಾರಿಗೆ ತಂದಿದೆ. ಆದರೆ ನಾವು ಯಾವುದಕ್ಕೂ ಜಗ್ಗಲ್ಲ ಬಗ್ಗಲ್ಲ, ನಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನೋದು ಕೂಡ ಈಗ ಹೇಳಿರುವಂಥದ್ದು. ಒಂದು ಕಡೆ ಹೈಕೋರ್ಟ್ ಆದೇಶ, ಮತ್ತೊಂದು ಕಡೆ ಸರ್ಕಾರ ಎಸ್ಮಾ ಜಾರಿಗೆ ತಂದಿರುವಂಥದ್ದು. ಇದರ ನಡುವೆ ಕೂಡ ನಾವು ಪ್ರತಿಭಟನೆ ಮಾಡ್ತೀವಿ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗೋವರೆಗೂ ನಮ್ಮ ಹೋರಾಟ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿರೋದು ಯಾವ ರೀತಿ ಒಂದು ಬೆಳವಣಿಗೆ ಆಗುತ್ತೆ, ಈ ಸಾರಿಗೆ ನೌಕರರ ಒಂದು ಕ್ರಿಯಾ ಸಮಿತಿ ಯಾವ ಒಂದು ನಿರ್ಧಾರಕ್ಕೆ ತೆಗೆದುಕೊಳ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರುವಂಥದ್ದು. ದಶರಥ್.
Yes, thank.